ನಮಸ್ಕಾರ. ಈಗಿನ ಒತ್ತಡದ ದಿನಗಳಲ್ಲಿ ಎಲ್ಲರಿಗೂ ಆಬಾಲ ವೃದ್ಧರಾದಿಯಾಗಿ ಸಮಸ್ಯೆಯಾಗಿ ಕಾಡ್ತಾ ಇರುವಂಥ ನಿದ್ರಾಹೀನತೆಯ ಬಗ್ಗೆ ನಾವೊಂದು ಪರಿಹಾರವನ್ನು ಮಾತಾಡೋಣ. ಬಹಳಷ್ಟು ಜನ ನಿದ್ದೆ ಮಾತ್ರೆಯನ್ನು ತಗೊಳ್ತಾರೆ, ಯೋಗ ಕ್ಲಾಸಿಗೆ ಹೋಗ್ತಾರೆ, ಚಡಪಡಿಸ್ತಾರೆ, ನಿದ್ದೆ ಮಾಡೋಕ್ಕಾಗದೆ ಬಹಳ ಕಷ್ಟಪಡ್ತಾರೆ. ಸರಿಯಾಗಿ ನಿದ್ದೆ ಇಲ್ಲ ಅಂದರೆ ಅದು ಲೈ ಇಡೀ ದಿನ ಹಾಳಾಗತ್ತೆ, ಯಾವುದಕ್ಕೆ ಮೂಡಿರೋದಿಲ್ಲ, ಮೈಂಡ್ ಸರಿಯಾಗಿ ಕೆಲಸ ಮಾಡೋದಿಲ್ಲ, ನಾಲಿಗೆಗೆ ಮತ್ತು ಮೈಂಡಿಗೆ ಕನೆಕ್ಷನ್ ಇರೋದಿಲ್ಲ. ಹಾಗೆಲ್ಲ ಬಹಳಷ್ಟು ಸಮಸ್ಯೆಗಳನ್ನು ನಿದ್ರಾಹೀನತೆ ತಂದೊಡ್ಡುತ್ತೆ. ಸೊ ನಾವು ಅದಕ್ಕೆ ಒಂದು ಸರಳವಾದಂತಹ ಒಂದು ಪರಿಹಾರವನ್ನು ನಾವು ನೋಡಬೇಕಂತ ಹೇಳಿದರೆ, ನೋಡಿ, ಏನೂ ಮಾಡಬೇಕಾಗಿಲ್ಲ. ನಾವು ಮಲಗುವ ಮುನ್ನ, ಹಾಸಿಗೆಗೆ ಹೋಗುವ ಮುನ್ನ, ಇನ್ನೇ ನಿದ್ದೆ ಮಾಡ್ತೇವೆ ಅನ್ನುವಾಗ ಜಸ್ಟ್ ರಾಮನಾಮವನ್ನು ನಾವು ಜಪಿಸಿದರೆ ಸಾಕು. ರಾಮ ಎಂಬೆರಡು ಅಕ್ಷರದ ಮಹಿಮೆಯನ್ನು ಪಾಮರರು ತಾವೇನು ಬಲ್ಲಿರಯ್ಯ. ಆ ರಾಮನಾಮ ಅನ್ನೋದಕ್ಕೆ ಬಹಳಷ್ಟು ಶಕ್ತಿ ಇದೆ. ಈ ರಾ ಅಂತ ಹೇಳಿದರೆ ಶಕ್ತಿಯ ಆವಾಹನೆ, ಮ ಅಂತ ಹೇಳಿದರೆ ಶಾಂತಿಯ ಸ್ಥಾಪನೆ. ಅರ್ಥ ಆಯ್ತಾ? ಈ ರಾ ಈಗ ಬೀಜ ಮಂತ್ರಗಳನ್ನು ಪಠಿಸೋದ್ರಿಂದ ಅಥವಾ ಮಂತ್ರಗಳನ್ನು ಪಠಿಸೋದ್ರಿಂದ ಅದು ನಮ್ಮ ಶರೀರದೊಳಗೆ ವೈಬ್ರೇಷನ್ ಕೊಡ್ತದೆ ಅಂತ ಹೇಳ್ತಾರೆ, ಹೌದಾ? ಬೇಕಾದರೆ ಅದನ್ನು ಫೀಲ್ ಮಾಡಬಹುದು. ಅದು ಹೇಗಂತ ಹೇಳಿದರೆ, ಕಿವಿಯಲ್ಲಿ ಎರಡು ಕಿವಿಗೂ ಸರಿಯಾಗಿ ಹತ್ತಿಯನ್ನು ಹಾಕ್ಕೊಳ್ಳಿ, ಕಿವಿಯನ್ನು ಬಂದ್ ಮಾಡಿಕೊಂಡು ಮಂತ್ರೋಚ್ಚಾರ ಮಾಡಿ. ನೀವು ಮಣೆ ಮೇಲೆ ಅಥವಾ ಮರದ ಮೇಲೆ, ನೆಲಕ್ಕಲ್ಲದೆ ಯಾವುದಾದ್ರೂ ಒಂದು ಮರದ ಮೇಲೆ ಕೂತ್ಕೊಂಡು ನೀವು ಮಂತ್ರೋಚ್ಚಾರವನ್ನು ಮಾಡಿ. ಆಗ ಆ ವೈಬ್ರೇಷನ್ ನಿಮ್ಮ ಒಳಗೆ ಹುಟ್ಕೊಳ್ಳುವಂಥ ವೈಬ್ರೇಷನನ್ನು ನೀವು ಖಂಡಿತವಾಗ್ಲೂ ಫೀಲ್ ಮಾಡ್ತೀರಿ. ಇದು ಆಸ್ತಿಕರಿಗೆ ಗೊತ್ತಿರುತ್ತೆ, ಧ್ಯಾನ ಮಾಡೋರಿಗೆ. ಕೆಲವರು ನಾಸ್ತಿಕರು ಅದೆಲ್ಲ ಸುಳ್ಳು, ಬೋಗಸು, ಬುರ್ನಾಸು ಅಂತ ಹೇಳ್ತಾರಲ್ಲ, ಅಂಥವರು ಸ್ವತಃ ಅನುಭವಿಸಿ ನೋಡಿ ಅಂತ ನಾನು ಹೇಳೋದು. ಪ್ರಾಯೋಗಿಕವಾಗಿ ನಿಮ್ಮ ಮೇಲೆ ನೀವು ಪ್ರ ಪ್ರಯೋಗ ಮಾಡಿಕೊಂಡು ಅದನ್ನು ಅನುಭವಿಸ್ಬೋದು, ಫೀಲ್ ಮಾಡ್ಬೋದು. ಮತ್ತು ವೈಜ್ಞಾನಿಕವಾಗಿ ಇದೊಂದು ಸಾಬೀತಾದಂಥ ವಿಷಯ ಏನು ಗೊತ್ತಾ? ಈ ರಾಮನಾಮ ಈ ಜಪ ಮಾಡೋದ್ರಿಂದ ಆಲ್ಫಾ ತರಂಗಗಳು ಶರೀರದಲ್ಲಿ ಆಲ್ಫಾ ತರಂಗಗಳು ಉತ್ಪತ್ತಿಯಾಗುತ್ತೆ. ಅದು ನೆಮ್ಮದಿಯ ಹಾರ್ಮೋನ್ಸ್ ಕೂಲಾಗಿರಲಿಕ್ಕೆ ಬಿಡುಗಡೆ ಮಾಡುತ್ತೆ. ಸೊ ನನಗಂತೂ ಒಂದು ಹನ್ನೊಂದು ಹನ್ನೆರಡು ಸಲ ಹೇಳುವಾಗಲೇ ವಿದಿನ್ ಫ್ಯೂ ಸೆಕೆಂಡ್ಸಲ್ಲೇ ನಾನು ನಿದ್ರೆ ಹೋಗ್ತೇನೆ. ಎಷ್ಟೇ ಕಷ್ಟ ಆದರೂ ನಿದ್ದೆ ಮಾಡಲಿಕ್ಕೆ ಎಷ್ಟೇ ಕಷ್ಟ ಆದರೂ ನೀವು ಒಂದು ಸ್ವಲ್ಪ ಹೊತ್ತು ರಾಮ ಜಪವನ್ನು ಮಾಡಿ, ರಾಮ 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 ಅಂತ ಹೇಳ್ತಾ ಇರಿ. ಅದರಿಂದ ಖಂಡಿತವಾಗಲೂ ಸುಲಭ ನಿದ್ರೆಗೆ ಹೋಗ್ತೀರಿ. ಹೇಗೆ ಮಗು ತಾಯಿಯನ್ನು ತಬ್ಬಿಕೊಳ್ಳುತ್ತೆ, ಅಪ್ಪಿಕೊಳ್ಳುತ್ತೆ ನೋಡಿ, ಹಾಗೆ ನಿದ್ರೆ, ನೀವು ನಿದ್ರೆ ಹೋಗೋದು ಬೇಡ, ನಿದ್ರೆಗೆ ಕಷ್ಟಪಡೋದು ಬೇಡ, ನಿದ್ರೆ ನಿಮ್ಮನ್ನು ಬಂದು ತಬ್ಬಿಕೊಳ್ಳುತ್ತೆ ಮಗುವಿನ ಹಾಗೆ. ಅಷ್ಟು ಸುಂದರ. ಯಾವ ಕ್ಷಣದಲ್ಲಿ ನಿದ್ರೆ ಬಂತು ಅನ್ನೋದನ್ನೇ ನೀವು ನಿಮಗೆ ಗೊತ್ತಾಗಲ್ಲ, ನೀವು ಅದನ್ನು ಫೀಲ್ ಮಾಡಬಹುದು.
ಇವತ್ತೇ ಪ್ರಯೋಗ ಮಾಡಿ ನೋಡಿ. ಮೊದ ಮೊದಲು ಕಷ್ಟ ಆಗ್ಬೋದು, ಮನಸ್ಸು ಆಚೆ ಈಚೆ ಓಡ್ಬೋದು, ಏನೇನು ಆಲೋಚನೆಗಳು ಬರ್ಬೋದು. ಮತ್ತೆ ಅದನ್ನು ಹಿಡ್ಕೊಂಡು ಬನ್ನಿ, ವಾಪಸ್ ತೊಗೊಂಡು ಬನ್ನಿ ಅದನ್ನು. ಆ ಓಡೋದ ಚಂಚಲ ಮನಸ್ಸನ್ನು ವಾಪಸ್ ತನ್ನಿ, ಪುನಃ ಪುನಃ ಹೇಳಿ. ಮೊದ ಮೊದಲು ಸ್ಟಾರ್ಟಿಂಗಲ್ಲಿ ನಿಮಗೆ ಹತ್ತು ನಿಮಿಷ ಹೇಳಬೇಕಾಗ್ಬೋದು, ಹದಿನೈದು ನಿಮಿಷ ಹೇಳಬೇಕಾಗೋದು. ಮತ್ತು ಮತ್ತೆ ಅದನ್ನು ಹೇಳುವಾಗಲೇ ನಿಮಗೆ ಕಾನ್ಸಂಟ್ರೇಷನ್ ಬರುತ್ತೆ. ನಿಮಗೆ ಸಬ್ಕಾನ್ಷಿಯಸ್ ಮೈಂಡು, ಓ ಈಗ ನಿದ್ದೆ ಬರಲಿಕ್ಕೆ ನೀವು ಟ್ಯಾಬ್ಲೆಟ್ ಕೊಡ್ತಾಯಿದ್ದೀರಾ, ನಿದ್ದೆ ಬರಲಿಕ್ಕೆ ನೀವು ಮೆಡಿಸಿನ್ ಕೊಡ್ತಾ ಇದ್ದೀರಾ ಅನ್ನೋದನ್ನು ಸೂಚನೆಯನ್ನು ತೊಗೊಂಡ್ಬಿಡುತ್ತೆ. ನೀವು ಜಸ್ಟ್ ಹಾಸಿಗೆಯಲ್ಲಿ ಮಲಗಿ ರಾಮ ರಾಮ ಹೇಳುವಾಗ ಅದು ನಿಮಗೆ ನಿದ್ದೆ ಬಂದುಬಿಡುತ್ತೆ. ಫ್ಯೂ ಸೆಕೆಂಡ್ಸಲ್ಲಿ ಬರುತ್ತೆ, ನಿಮಿಷಗಳ ಕಾಲ ಬೇಕಾಗಲ್ಲ. ಹಾಗಾಗಿ ಇದನ್ನೊಂದು ಪ್ರಯತ್ನ ಮಾಡಿ ನೋಡಿ. ನಿದ್ರೆಗೆ ಕಷ್ಟಪಡುವವರು ಇದನ್ನು ಖಂಡಿತವಾಗಿಯೂ ಪ್ರಯತ್ನ ಮಾಡಿ ನೋಡ್ಬೋದು. ಹಳೆ ಕಾಲದಲ್ಲಿ ಹೇಳ್ತಾ ಇದ್ದರು, ಮೂರು ಸಂಜೆ ಹೊತ್ತಿಂದ ಸಂಜೆ ಹೊತ್ತಿಂದ ದೇವ್ರ ಧ್ಯಾನವನ್ನು ಮಾಡಬೇಕು, ದೇವರ ನಾಮವನ್ನು ಜಪಿಸ್ತಾ ಇರಬೇಕು, ಆವಾಗ ಸುಂದರವಾದ ಕನಸುಗಳು ಬರ್ತದೆ ಮತ್ತು ನೆಮ್ಮದಿಯಾಗಿ ನಿದ್ದೆ ಬರ್ತದೆ ಅಂಥೇಳಿ ಅಲ್ವಾ? ಅದೆಲ್ಲ ವಿನಾಕಾರಣ ಅಲ್ಲ, ಕಾರಣ ಇಲ್ಲದೆ ಅಲ್ಲ. ನಮ್ಮ ಈ ಒತ್ತಡದ ಜೀವನ, ನಾವು ಸಾಯಂಕಾಲ ಮಲಗುವಾಗ ಗಲಾಟೆ ಮಾಡ್ಕೊಂಡು ಪಾರ್ಟಿ ಅದು ಇದು ಅಂತೆಲ್ಲ ಹೇಳ್ಕೊಂಡು, ಅಥವಾ ಯಾವುದಾದ್ರೂ ಒಂದು ಈಗಿನ ಬ್ಯುಸಿ ಕಾಲದಲ್ಲಿ ಯಾರಿಗೆ ಯಾವುದಕ್ಕೆ ಪುರ್ಸೊತ್ತಿರೋದಿಲ್ಲ, ಓಡೋದು, ಹಣ ಮಾಡಲಿಕ್ಕೆ ಓಡೋದು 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 ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಶಾಂತಿ ಇಲ್ಲದೆ ಗಡಿಬಿಡಿಯಲ್ಲಿ ನಾಳೆ ಏನೋ ಆ ವಿಷಯ ಏನಾಗುತ್ತೋ ಅದು ಇದು ಟೆನ್ಷನಲ್ಲಿ ಮಲಗಿದರೆ ಹೇಗೆ ಹೇಳಿ? ನಿದ್ದೆ ಬರಲ್ಲ, ಕೂಲಾಗಿ ನಿದ್ದೆ, ಸುಂದರವಾದ ಕನಸು ಬೀಳಲ್ಲ, ಚೆನ್ನಾಗಿ ನಿದ್ದೆನೂ ಬರಲ್ಲ. ಈ ರಾಮನಾಮ ಜಪವನ್ನು ಮಾಡೋದ್ರಿಂದ ನೀವು ನಿದ್ರೆಯನ್ನು ಆದಷ್ಟು ಬೇಗ ಶಾಂತವಾಗಿ ಮತ್ತು ನೆಮ್ಮದಿಯಾಗಿ ನೀವು ನಿದ್ರೆ ಹೋಗ್ಬೋದು, ಶಾಂತವಾಗಿ ಮಲಗಬಹುದು. ಇದನ್ನು ಇವತ್ತಿನಿಂದಲೇ, ಈ ಕ್ಷಣದಿಂದಲೇ ಪ್ರಯೋಗ ಮಾಡಿ ನೋಡಿ, ತಪ್ಪೇನಿಲ್ಲ ಅಲ್ವಾ? ಇದರಿಂದ ಹಾಳಂತೂ ಆಗೋದಿಲ್ಲ, ಬ್ಯಾಡ್ ಇಫೆಕ್ಟ್, ಸೈಡ್ ಇಫೆಕ್ಟ್ ಏನೂ ಇಲ್ಲ, ಒಳ್ಳೆಯದೇ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ. ನೂರಕ್ಕೆ ನೂರು ಅಶ್ಯೂರೆನ್ಸ್ ಹೇಳ್ತೇನೆ ನಾನಂತೂ, ನೂರಕ್ಕೆ ನೂರು ನಾನು ಗ್ಯಾರಂಟಿ ಕೊಡ್ತೇನೆ. ಹಾಗೆ ಹೇಳ್ತಾ ಇದ್ದಾಗ ಕೂಡಲೇ ಎಷ್ಟು ಸ್ಟ್ರೆಸ್ ಇದ್ದರೂ ಶ ಇನ್ನು ಇನ್ನೊಂದು ಮುಖ್ಯವಾದ ವಿಷಯ ನಾನು ಹೇಳ್ತೇನೆ. ಈಗ ಬೀಜ ಮಂತ್ರವನ್ನು ಜಪ ಮಾಡ್ತಾರೆ ಅಲ್ವಾ, ಬಹಳಷ್ಟಿದೆ, ಯಾವ್ಯಾವುದು ಅಂತ ಹೇಳೋದಿಲ್ಲ ನಾನು. ಎಷ್ಟೊಂದು ಸಾಧಕರು ಅದು ಇದೆಲ್ಲ ಬೀಜ ಮಂತ್ರವನ್ನು ನೀವು ಕೇಳಿರ್ತೀರಿ, ಜಪಿಸ್ತೀರಿ, ಗೂಗಲಲ್ಲಿ ನೋಡಿ ಅದನ್ನು ಟ್ರೈ ಮಾಡೋಕೆ ಹೋಗ್ತೀರಿ, ಅಥವಾ ಯಾರಿಂದಲಾದರೂ ಉಪದೇಶ ತಗೊಂಡು ಅದನ್ನು ನೀವು ಅಭ್ಯಾಸ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಹೋಗ್ತೀರಿ. ಆ ರೀತಿ ಬೀಜ ಮಂತ್ರಗಳನ್ನು ಕೆಲವು ಕೆಲವು ಬೀಜ ಮಂತ್ರಗಳು ಏನು ಮಾಡುತ್ತೆ ಅಂತ ಹೇಳಿದರೆ ನಮ್ಮನ್ನು ಫುಲ್ ಆ್ಯಕ್ಟಿವ್ಗೊಳಿಸುತ್ತದು. ಅದಕ್ಕೆ ನಿದ್ದೆ ಮಾಡೋಕ್ಕಾಗಲ್ಲ ನಮಗೆ, ಫುಲ್ ಆ್ಯಕ್ಟಿವ್ ಇದ್ದುಬಿಡ್ತೀವಿ ನಾವು, ಅಂದರೆ ಅಷ್ಟು ಎನರ್ಜಿ ಇರುತ್ತೆ ಅದರಲ್ಲಿ. ಹಾಗೆ ಆ ರೀತಿ ಬೀಜ ಮಂತ್ರಗಳನ್ನು ಪಠಿಸಿ ಸ್ಟ್ರೇನ್ ಆಗುತ್ತೆ ಅದು. ಆ ರೀತಿ ತುಂಬ ನಾವು ಆ ಮಂತ್ರ ಸಾಧನೆಯನ್ನು ಮಾಡುವಾಗ ಸುಸ್ತಾಗತ್ತೆ ಸ್ವಾಭಾವಿಕವಾಗಿ. ಆ ರೀತಿ ಹಾಗೆ ಆದಾಗ ಅಷ್ಟು ಸುಸ್ತಾದರೂ ನಿದ್ದೆ ಬರಲ್ಲ, ಅಷ್ಟು ಚೈತನ್ಯ ತುಂಬತ್ತೆ ಶರೀರದಲ್ಲಿ, ಮನಸ್ಸಲ್ಲಿ. ಅಂಥ ಸಂದರ್ಭದಲ್ಲಿ ನಿದ್ದೆ ಮಾಡಬೇಕಂತ ಹೇಳಿದರೆ ನೀವು ರಾಮನಾಮವನ್ನು ಜಪಿಸ್ಬೋದು. ನಾವು ನಾನಂತೂ ಒಂದು ಬೀಜ ಮಂತ್ರವನ್ನು ಅಭ್ಯಾಸ ಮಾಡುವಾಗ ಕಂಟಿನ್ಯೂಸ್ ಆಗಿ ಹಗಲು ರಾತ್ರಿ ಮೂರು ದಿವಸ ಕಂಟಿನ್ಯೂಸ್ ಆಗಿ ನನಗೆ ನಿದ್ರೆನೇ ಇಲ್ಲ, ನಂಬ್ತೀರಾ? ಬಟ್ ಒಂದು ಚೂರು ನನಗೆ ಸ್ಟ್ರೆಸ್ ಆಗಲಿಲ್ಲ, ಸುಸ್ತಾಗ್ತಿರ್ಲಿಲ್ಲ. ನಾನು ಸುಖವಾಗಿ ನಿದ್ದೆ, ಎಂಟು ಗಂಟೆ ನಿದ್ದೆ ಮಾಡಿದ್ದವರು ಹೇಗೆ ಫ್ರೆಶ್ ಆಗಿರ್ತಾರೆ, ಶಾಂತವಾಗಿ ನೆಮ್ಮದಿಯಾಗಿ ಕೂಲಾಗಿರ್ತಾರೆ, ಅಷ್ಟೇ ಚೆಂದ ಇದ್ದೆ ನಾನು, ಅಷ್ಟು ಅಷ್ಟೇ ಸಮಾಧಾನದಲ್ಲಿದ್ದೆ ನಾನು.
ಹಾಗೆ ನಿದ್ದೆ ಬರದೇ ಇರುವಾಗ ರಾಮನಾಮವನ್ನು ಜಪಿಸಿ, ಅದರಿಂದ ಖಂಡಿತವಾಗ್ಲೂ ಕೂಲಾಗಿ ನಿದ್ದೆ ಬರುತ್ತೆ. ಧನ್ಯವಾದ.